ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕ್ವಾಟ್ಲೆ ಮತ್ತು ಭದ್ರ ಹೊಲ ಸುತ್ತ ಹಾಕ್ತಾ ಇರ್ತಾರೆ. ಸರು ಮತ್ತು ವಿದ್ಯಾ ಬರ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು, ನಿನ್ನೆ ಹಾವಿನಿಂದ ನನ್ನ ಕಾಪಾಡಿದ್ರಲ್ಲ, ತಡಿ ಇವತ್ತು ಅವ್ರನ್ನ ಸಣ್ಣ ಹಾವು ಅಂತ ಹೇಳಿ ಎದುರಿಸೋಣ ಅಂತಂದು ಇಬ್ಬರು ಅಕ್ಕ ತಂಗಿ ಮಾತಾಡಿಕೊಂಡು ಹಾವು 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 ಅಂತ ಕಿರಿಸ್ತಾರೆ. ಅದಕ್ಕೆ ಕ್ವಾಟ್ಲೆ ಮತ್ತು ಭದ್ರ ಹಾವಾ ಎಲ್ಲಿ ಎಲ್ಲಿ ಅಂತ ಅಂತಾರೆ. ನಿಮ್ಮ ಕಾಲಲ್ಲಿ ಅಲ್ಲೇ ಸೈಡಲ್ಲಿ, ನಿಮ್ಮ ಕಾಲಲ್ಲಿ ಅಲ್ಲೇ ಕೆಳಗಡೆ ಇದೆ ಅಂತ ವಿದ್ಯಾ ಹೇಳ್ತಾಳೆ. ಹೌದಾ, ಹಾವಾ ಹಾವಾ ಅಂತ ಕಿರ್ಚಾಡಿಕೊಂಡು ಕ್ವಾಟ್ಲೆ ಮತ್ತು ಭದ್ರ ಇಬ್ಬರು ಗದ್ದೆ ಒಳಗಡೆ ಬಿದ್ದೋಗ್ಬಿಡ್ತಾರೆ. ಇದನ್ನು ನೋಡಿದ ವಿದ್ಯಾ ಮತ್ತು ಸರು ಇಬ್ಬರು ನಗಾಡ್ತಾರೆ. ಗದ್ದೆ ಒಳಗಡೆ ಬಿದ್ದುಬಿಟ್ಟು ಎಲ್ಲ ಗಲೀಜು ಮಾಡ್ಕೊಂಬಿಡ್ತಾರೆ, ಉಳ್ಳಾಡ್ಬಿಡ್ತಾರೆ ಅದರೊಳಗಡೆನೆ. ಕ್ವಾಟ್ಲೆ ಇದ್ಬಿಟ್ಟು ಕೈಯಲ್ಲಿ ಚಪ್ಪಲಿ ಹಿಡ್ಕೊಂಬಿಟ್ಟು, ಅಣ್ತಮ್ಮ ಹಾವು ಹಾವು ಪ್ಲೀಸ್ ನಾನು ಬಿಡಿಸೋ ಬಿಡಿಸೋ ಅಂತ ಕಿರ್ಚಾಡ್ತಿರ್ತಾನೆ. ಅದನ್ನು ನೋಡಿಬಿಟ್ಟು ಸರು ಮತ್ತು ವಿದ್ಯೆಗೆ ಇನ್ನೂ ನಗು ತಡೆಯೋಕ್ಕಾಗಲ್ಲ, ಜೋರಾಗಿ ನಕ್ಕೊಂತ ನಡಿಯೇ ಓಡೋಗೋಣ ಇಲ್ಲಿಂದ, ಅವ್ರು ನೋಡಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಓಡ್ತಾ ಇರ್ತಾಳೆ. ಅದನ್ನು ನೋಡಿದ ಭದ್ರ, ಕ್ವಾಟ್ಲೆ ನೋಡು ಅದೆಲ್ಲ ಐಕ್ಳ ಕೆಲಸ ನೋಡು, ಅವ್ರು ಓಡೋಗ್ತಾಯಿದ್ದಾರೆ, ಏನೋ ಮಾಡೋದು ಮಾಡಿಬಿಟ್ಟು ನೋಡು ಅಂತ ಹೇಳ್ತಿರ್ತಾನೆ. ಅದಕ್ಕೆ ಕ್ವಾಟ್ಲೆ ಹೇಳ್ತಾನೆ, ಅಣ್ತಮ್ಮ ಬಿಡ್ಬಾರ್ದು ಕಣೋ, ನಮಗೆ ಗದ್ದೆಲಿ ಬೀಳಿಸಿದಾರೆ ಬಿಡ್ಬಾರ್ದು ಕಣೋ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಎದ್ದು ನೋಡ್ತಾನೆ ಭದ್ರ ಅವ್ರು ಓಡೋಗೋದನ್ನು. ಅವಳು ನೋಡ್ತಿದ್ದಂಗೆ ಭದ್ರನಿಗೆ ಖುಷಿ ತಾಳೋಕ್ಕಾಗಲ್ಲ, ಗದ್ದೆಲಿರೋ ನೀರನ್ನು ಎರ್ಚ್ಕೋತಾನೆ. ಇತ್ಲಾಗೆ ಸುಭಾಷ್ ಹೊರಗಡೆ ಕೂತಿರ್ತಾನೆ. ಈಶ್ವರಿ ಬರ್ತಾಳೆ ಅವನ ಹತ್ರ, ಹೇಳ್ತಾಳೆ, ಮಗ ನೀನೀಗ ಕುಂತಿದ್ರೆ ಹೆಂಗೋ ಗೊತ್ತಲ್ಲ ನಿನಗೆ, ನೋಡು ದೊಡ್ಡಪ್ಪನಿಗೆ ಎಲ್ಲ ಎಷ್ಟೆಲ್ಲ ಮರ್ಯಾದೆ ಕೊಡ್ತಾರೆ, ನೀನು ಹೆಂಗಿದೀಯ, ಜನಗಳ ಹತ್ರ ಹೋಗು ಮಾತಾಡಿಸು, ಚೆನ್ನಾಗಿರು, ಅವ್ರನ್ನ ನಾವು ಪ್ರೀತಿಸಿದ್ರೆ ಅವರು ನಮಗೂ ಬೆಂಬಲ ಕೊಡ್ತಾರೆ ಆಯಿತಾ, ಈ ಥರ ಕೂತಿದ್ರೆ ನಮ್ಮ ಕೆಲಸ ಆಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸುಭಾಷ್ ಹೇಳ್ತಾನೆ, ಸರಿ ಆಯಿತು ಅಮ್ಮ, ಹೋಗ್ತೀನಿ, ಎಲ್ಲದರ ಭಾಗಿಯಾಗ್ತೀನಿ ಅಂತ ಹೇಳ್ತಾನೆ. ಇತ್ಲಾಗ ಚಿತ್ರ ಬರ್ತಾಳೆ. ಚಿತ್ರ ಮನೆಯೆಲ್ಲ ನೋಡಿ ಖುಷಿ ಪಡ್ತಿರ್ತಾಳೆ. ಸುಭಾಷಿಗೆಲ್ಲ ಹೇಳ್ತಿರ್ತಾಳೆ ಅವರಮ್ಮ. ಅದೇ ಟೈಮಿಗೆ ಚಿತ್ರ ಹೇಳ್ತಾಳೆ, ನಿಮ್ಮ ಮನೆಗೆ ಒಂದು AC fix ಮಾಡ್ಕೊಂಬಿಡ್ಬೇಕು, ತುಂಬ ಸೆಕೆ ಆಗ್ತಿದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಚಿತ್ರ. ಆಮೇಲೆ ಈಶ್ವರಿ ಹೇಳ್ತಾಳೆ, ಏನೇ ಆದ್ರೂ ನಾವು ಅಧಿಕಾರ ನಮ್ಮ ಕೈಯಲ್ಲಿ ತೊಗೋಬೇಕು, ಇವ್ರ ಕೈಯಡಿಯಾಳಾಗಿ ಇರಬಾರ್ದು ಅಂತಂದು ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ನಮ್ಮ ಕೆಲಸ ಅಚ್ಚುಕಟ್ಟಾಗಿ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಈಶ್ವರಿ ಕೋಪದಲ್ಲಿ ಆಲೋಚನೆ ಮಾಡ್ತಾ ಇರ್ತಾಳೆ.
ಕಡೆಗೆ ಕೆರೆಯಲ್ಲಿ ಸ್ನಾನ ಮಾಡ್ತಾ ಇರ್ತಾರೆ. ಗದ್ದೆಲಿ ಮುಳುಗಿ ಬಂದಿರೋದಕ್ಕೆ ಇಬ್ಬರು ತಣ್ಣೀರಲ್ಲಿ ಸ್ನಾನ ಮಾಡ್ತಿರ್ತಾರೆ. ಕ್ವಾಟ್ಲೆ ಹೇಳ್ತಾನೆ, ಅಣ್ಣ ತಮ್ಮ ಅವ್ನು ಬಿಡಬಾರ್ದು, ಅವ್ರು ಬಿಟ್ಟರೆ ಹಿಂಗೆ ಮಾಡೋದು ನೋಡು, ನಿನಗೆ ತಣ್ಣೀರಲ್ಲಿ ಸ್ನಾನ ಮಾಡೋಂಗೆ ಮಾಡಿದ್ದಾರೆ ಗದ್ದೆಲಿ ಮುಳುಗಿಸ್ಬಿಟ್ಟು ಅಂತ ಕ್ವಾಟ್ಲೆ ಹೇಳ್ತಾನೆ. ಅದಕ್ಕೆ ಭದ್ರ ಹೇಳ್ತಾನೆ, ಬಿಡೋ ಪರವಾಗಿಲ್ಲ, ತಮಾಷೆ ಅಲ್ವಾ, ಏನೂ ಆಗಲ್ಲ. ಹೌದು ಅದು ಸರಿ, ಅವಳ ಹೆಸ್ರೇನು ಅಂತ. ಹೆಸ್ರಾ? ಹೆಸ್ರು ಹೇಳಲೇ ಇಲ್ವಲ್ಲ ಅವಳು ಅಂತ ಭದ್ರ ಹೇಳ್ತಾನೆ. ಇಲ್ಲ ಹೇಳಿದ್ಲಂಗ, ಏನಿರ್ಬೋದು ಹೆಸರು ಅಂದ್ರೆ, ಅವಳು ಜಾಸ್ತಿ ಹಾವನ್ನ ಕಾಪಾಡೋದು, ಹಾವಿನ ಜೊತೆ ಇರ್ತಾಳೆ ಅಂದರೆ ಹಾವುರಾಣಿ ಇರ್ಬೋದೇನೋ ಅಂತ. ಏಯ್ ಅದೆಲ್ಲ ಇಲ್ಲ, ಹೇಳು ಕರೆಕ್ಟಾಗಿ ಏನಿರ್ಬೋದು ಅಂತಂದರೆ, ಇನ್ನೇನಿರುತ್ತೆ, ಅವರಮ್ಮ ಇಟ್ಟರೋ ಹೆಸ್ರಿರುತ್ತೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಅದಕ್ಕೆ ಭದ್ರ ಅದೆಲ್ಲ ನೆನೆಸ್ಕೊಂಡು ನಗಾಡ್ತಾ ಇರ್ತಾನೆ. ಇಲ್ಲಿ ಇತ್ತ ಕಡೆಗೆ ವಿದ್ಯಾ ಮಕ್ಕಳಿಗೆಲ್ಲ ಟ್ಯೂಷನ್ ಹೇಳ್ಕೊಡ್ತಾ ಇರ್ತಾಳೆ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ಅದು ಹೇಳ್ಕೊಡ್ತಿರ್ತಾಳೆ. ತಂಗಿ ಓದ್ತಾ ಇರ್ತಾಳೆ. ಅದೇ ಟೈಮ್ಗೆ ಅವರಮ್ಮ, ವಿದ್ಯಾ ಬಾ ಗೌಡ್ರ ಮನೆಗೆ ಹೋಗಿ ಊಟ ಕೊಟ್ಟು ಬರೋಣ ಅಂತ ಕರೆಯೋಕ್ಕೆ ಬರ್ತಾಳೆ. ಅದಕ್ಕೆ ಅವಳು ಕಿತಾಪತಿ ಮಾಡಿದ್ದು ಎಲ್ಲ ಯೋಚನೆ ಮಾಡ್ಕೊಂಬಿಟ್ಟು, ಅವ್ವ ನಾನಂತೂ ಬರಲ್ಲ, ನೀನೇ ಹೋಗ್ಬಿಟ್ಟು ಬಾರವ್ವ, ಇಲ್ಲ ಸರು ಕರ್ಕೊಂಡು ಹೋಗವ್ವ ಅಂತ ಹೇಳ್ತಾಳೆ. ಅದಕ್ಕೆ ಸರು ಹೇಳ್ತಾರೆ, ನಾನು ಮಾತ್ರ ಹೋಗಲ್ಲಪ್ಪ, ನನಗೆ ನಾಳೆ ಎಕ್ಸಾಮ್ ಐತಿ ಅಂತ ಸರು ಹೇಳ್ತಾಳೆ. ಅವ್ವ ಅವ್ವ ಅಂತ ಇವಳು ತಡವರಿಸಿರ್ತಾಳೆ. ಏನೇ ಮಾಡಿದೀಯಾ, ಯಾಕೆ ಬರಲ್ಲ, ಏನಾಯ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಸರು ಹೇಳ್ತಾಳೆ, ಸತ್ಯವೇ ನಮ್ಮ ತಾಯಿ ತಂದೆ ಅಂತ ಹೇಳ್ತಾ ಇರ್ತಾಳೆ. ಅದನ್ನು ನೋಡ್ತಾ ಅವಳ ಮುಖ ನೋಡ್ತಾ ಇರ್ತಾಳೆ. ಏನಾಯ್ತೆ ನಿನಗೆ, ಎಕ್ಸಾಮ್ ಐತಲ್ಲ ನೀನು ಓದು ಅಂತ ಅವ್ರ ಅಮ್ಮ ಹೇಳ್ತಾಳೆ. ಏನಿಲ್ಲಮ್ಮ, ಅಕ್ಕನ ಕರ್ಕೊಂಡು ಹೋಗು, ನಾನು ಬರೋದಾಗಲ್ಲ ಅಂತ ಸರು ಹೇಳ್ತಾಳೆ. ಸರಿ ಆಯಿತು, ಏನು ಮಾಡೋದು ಇವಾಗ ಅಂತ ಆಲೋಚನೆ ಮಾಡ್ತಾ ಇರ್ತಾಳೆ. ಅದಕ್ಕೆ ಅವ್ರ ಅಜ್ಜಿ ಹೇಳ್ತಾರೆ, ಇವ್ರು ಹಿಂಗೆ ಆಡೋದು ನೋಡ್ರಿ ಏನೋ ಕಿತಾಪತಿ ಮಾಡಿರಬೇಕು ಅಂತ ಅವ್ರ ಅಜ್ಜಿ ಹೇಳ್ತಾಳೆ. ಅದಕ್ಕೆ ಅವ್ರ ಅಮ್ಮ ಕೇಳ್ತಾರೆ, ಏನು ಮಾಡಿದ್ದೀರಿ ನೀವು ಅಂತ. ಅಮ್ಮ ಅದೆಲ್ಲ ಏನಿಲ್ಲ, ನಡಿ ಹೋಗೋಣ ಅಂತ ವಿದ್ಯಾ ಹೇಳ್ತಾಳೆ. ತಯಾರಾಗ್ತಾಳೆ ಅಲ್ಲಿ ಹೋಗೋದಕ್ಕೆ. ಸರಿ ಇರು, ನಿನಗೆ ಮಾಡ್ತೀನಿ ಹೋಗಿ ಬಂದು ಅಂತ ವಿದ್ಯಾ ಸರೋಗಿ ಹೇಳೋಗ್ತಾಳೆ. ನೀನು ಬಂದು ಮಾಡೋದಂಗಿರಲಿ, ನಿನ್ನನ್ನು ಅವ್ರೇನು ಮಾಡ್ತಾರೋ ಏನೋ ಅನ್ನೋ ಚಿಂತೆ ಆಗೈತೆ ನನಗೆ ಅಂತ ಹೇಳಿ ಹೋಗ್ತಾಳೆ. ಅದೇ ಟೈಮಿಗೆ ಅವ್ರು ಗೌಡ್ರ ಮನೆಗೆ ಹೋದಾಗ ಅವರ ಭದ್ರರ ಅಜ್ಜಿ, ಬನ್ನಿ ಬನ್ನಿ ಬನ್ನಿ, ನಿಮ್ಮ ಸಲುವಾಗಿ ಕಾಯ್ತಾ ಇದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ಅಯ್ಯೋ ಏನಾರು ವಿಷಯ ಗೊತ್ತಾಗ್ಬಿಡ್ತೋ ಏನೋ, ಮುಂದಾಗಿ ಹೇಳ್ಬಿಡೋಣ ಅಂತ, ಅಜ್ಜಿ ಅದು ಏನಾಯಿತು ಅಂದರೆ ಅಂತ ಹೇಳ್ತಾಳೆ. ಏನಿಲ್ಲಮ್ಮ, ಮಧ್ಯಾಹ್ನ ಊಟ ತಂದು ಕೊಟ್ಟಿದ್ರು, ಅದು ತುಂಬ ಚೆನ್ನಾಗಿತ್ತು, ಅದಕ್ಕೆ ನಿಮ್ಮ ಸಲುವಾಗಿ ಕಾಯ್ತಾ ಇದ್ದೆ ಅಂತ ಅಜ್ಜಿ ಹೇಳ್ತಾಳೆ. ಆವಾಗ ರತ್ನಮ್ಮನಿಗೆ ಮತ್ತು ವಿದ್ಯೆಗೆ ಸ್ವಲ್ಪ ರಿಲೀಫ್ ಆಗಿತ್ತು. ಹಂಗಾದ್ರೆ ಏನು ವಿಷಯ ಗೊತ್ತಿಲ್ಲ ಅಂತ ರಿಲೀಫ್ ಆಗುತ್ತೆ.
ಒಳಗಡೆ ಸಾವಿತ್ರಿ ಬರ್ತಾಳೆ. ಸಾವಿತ್ರಿ ಹೇಳ್ತಾಳೆ, ಅಯ್ಯೋ ಏನು ಅಡುಗೆ ಮಾಡಿದ್ರು ಏನೋ ಉಪ್ಪೇ ಇರಲಿಲ್ಲ ಅಂತ ಕಿಂಡಲ್ ಮಾಡ್ತಾಳೆ. ಅದಕ್ಕೆ ಇವರಿಬ್ಬರು ಮುಖ ಮುಖ ನೋಡ್ಕೋತಾ ಇರ್ತಾರೆ. ಭದ್ರವ್ರಮ್ಮ ಬಂದ್ಬಿಟ್ಟು, ನಾನೇ ಸ್ವಲ್ಪ ಉಪ್ಪು ಕಮ್ಮಿ ಹಾಕು, ಬೇಕಾದರೆ ನಾವು ಎಕ್ಸ್ಟ್ರಾ ಹಾಕ್ಕೋಬೋದು ಅಂತ ಹೇಳಿದ್ದೆ ಅಂತ ಹೇಳ್ತಾಳೆ. ಅದು ಸರಿ, ಅಕ್ಷಿ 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 ಅಂತಾರಲ್ಲ ಯಾರು ಅಂತ ಕೇಳ್ತಾಳೆ ಅಜ್ಜಿ. ಭದ್ರಾಗೆ ನೆಗಡಿ ಆಗಿಬಿಟ್ಟಿದೆ, ಗದ್ದೆಲೇನೋ ಕಾಲು ಜಾರಿ ಬಿದ್ದುಬಿಟ್ನಂತೆ, ಅದಕ್ಕೆ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಬಂದಿದ್ದಾನೆ, ಹಂಗಾಗಿ ನೆಗಡಿ ಆಗೈತೆ ಅಂತ ಹೇಳ್ತಾಳೆ ಅವರಮ್ಮ. ಅದಕ್ಕೆ ಅಜ್ಜಿ ಅಂತಾರೆ, ಅಯ್ಯೋ ನಾಳೆ ಪೂಜೆ ಬೇರೆ ಐತೆ ದೇವರಿಗೆ, ಬರ್ತಾನೋ ಇಲ್ವೋ, ಏನು ಮಾಡೋದೋ ಏನೋ ಅಂತ ಹೇಳ್ತಾಳೆ. ಅದಕ್ಕೆ ವಿದ್ಯೆ, ಅಯ್ಯೋ ನಾನು ಮಾಡಿರೋ ಕೆಲಸಕ್ಕೆ ಅವ್ರಿಗೆ ನೆಗಡಿ ಬೇರೆ ಆಗೈತಾ ಅಂತಂದು ಆಲೋಚನೆ ಮಾಡ್ತಿರ್ತಾಳೆ. ಇತ್ಲಾಗ ಸಾವಿತ್ರಿ ಏನಾರ ಮಾಡಿ ಕಷಾಯ ಮಾಡಿಕೊಟ್ಟು ನನ್ನ ಮಗಳಿಗೆ ಹೊಲ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇವಳು ಒಳಗಡೆ ಹೋಗ್ತಾಳೆ. ಮುಂದಿನ ಸಂಚಿಕೆಯಲ್ಲಿ.